ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಹುಕ್ಕೇರಿ ತಾಲೂಕಿನ ಪಾಶ್ಚಾಪುರ ಎತ್ತುಗಳ ಪೇಟೆಯಲ್ಲಿದ್ದೀನಿ. ಇಲ್ಲಿ ಸೇರಿರುವ ಎತ್ತುಗಳ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಯಾವ್ರಿಂದ ಬಂದ್ರಣ್ಣ?
ಪಾಶ್ಚಾಪುರ.
ಇದ ಊರ್ರಿ?
ಹಾಂ.
ಹಾಂ ಹಾಂ, ಇದು ಹುಕ್ಕೇರಿ ತಾಲೂಕಲ್ರಿ?
ಹುಕ್ಕೇರಿ ತಾಲೂಕ.
ಇವು ಇಷ್ಟೇ ರೀ ಎತ್ತುಗಳು ಇಲ್ಲಿ ಸೇರಿರು?
ಹಾಂ ರೀ.
ಇವು ಇಷ್ಟೇ ರೀ ನಾ ಸೈಡ್ ಅದಾವ್ರಿ?
ಇನ್ನೂ ತಳಗದವ್ರಲ್ಲ.
ನಮ್ಮ ಅದಾವ್ರಿ.
ಹಾಂ.
ಹಾಂ ಹಾಂ, ಭಾಳ ಎತ್ತುಗಳು ಕೂಡ್ತಾವ ಅನ್ನಂಗತ್ರಿ.
ಹಾಂ, ಕೊಡ್ತಾವ್ರಿ.
ಇವು ಹೆಂಗದವ್ರಿ ಬ್ಯಾಗ್?
ಇವನ್ನ ಹಲಚಿಲ್ಲ ರೀ.
ಅಲ್ಲ ಚಿಲ್ರಿ. ಎಷ್ಟು ವರ್ಷದ ಕರ ಅದಾವ್ರಿ?
ಇವೊಂದು ಒಂದು ವರ್ಷ ಇದ್ದಾರಲ್ಲ.
ಒಂದು ವರ್ಷದ್ದು ರೀ. ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಕಿಮ್ಮತ್ತು 92.
92,000 ರೀ.
ಹಾಂ.
ಹಾಂ ಹಾಂ, ಹೈಟ್ ಆಗ್ತಾವೇನು ರೀ ಇನ್ನು?
ಹಾಂ, ಹೈಟ್ ಆಗ್ತಾರಲ್ಲ ಇನ್ನೂ ಹಲತ್ತು.
ಆಗ್ತಾವ್ರಿ. ಹಾಂ, ಎಷ್ಟು ಬಂದ್ರೆ ಕೊಡೋರಿ?
ಇವನ್ನ 85 ಬಂದ್ರೆ.
ಎಷ್ಟು ರೀ ಅಣ್ಣ?
85.
85.
ಹಾಂ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ. ಹಾಂ
7795279727.
ಹಾಂ, ಇನ್ನೊಮ್ಮೆ ಹೇಳ್ರಿ ಸಾವಕಾಶ.
77 95 27 97 27.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ, ತಮ್ಮ ಹೆಸ್ರಣ್ಣ?
Nagesh Konkani.
Thanks ಅಣ್ಣ.
ಹಾಂ.
ಯಾವೂರಣ್ಣ?
ಬೈನಿ ಬಿಗ್ಯಾನ.
ಬನ್ನಿ ಬಾಗಿ ರೀ. ಹುಕ್ಕೇರಿ ತಾಲೂಕು ರೀ ಅದು?
ಹಾಂ, ಹೋಗಿರ್ತಾರೆ.
ಹಾಂ ಹಾಂ, ಇವು ಹೆಂಗದವ್ರಿ ಹಲ್ಲ ಹಚ್ಚಾವು?
ಹಾಂ, ಎರಡೇ ಇಲ್ಲ ರೀ.
ಎರಡೂ ರೀ.
ಹಾಂ.
ಕಿಮ್ಮತ್ತು ಏನು ಹೇಳ್ತೀರಣ್ಣ?
1.40 ರೀ.
1,40,000 ರೀ.
1,40,000.
ಎಷ್ಟು ಬಂದ್ರೆ ಕೊಡೋರಣ್ಣ?
ಅವು 1.25 ಬಂದ್ರೆ ಕೊಡೋದ್ರ.
1.25 ರೀ. ಹಾಂ ಹಾಂ, ತಮ್ಮ ಹೆಸರು ರೀ?
ಹಾಲಪ್ಪ ರೀ.
ಮೊಬೈಲ್ ನಂಬರ್ ಅಷ್ಟು ಹೇಳಣ್ಣ.
90 19 30 47 01.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ, ಮತ್ತು ಯಾವ್ದಾವ್ರಿ? ಇದು ಒಂದೇ ಜೋಡಿ ರೀ.
ಅವೊಂದು ಜೋಡ್ದಾವ್ರಿ.
ಬರಲಿ ಇಲ್ಲಿ ಎಷ್ಟಣ್ಣ?
ಅದೈತೆ ಇವೇ ಮಾಡಿಬಿಡ್ರಿ.
ಏ ಬರ್ರಿ, ಅಲ್ಲಿ ಬರ್ರಿ, ಊರುಗಳ್ತಲ್ಲಿ ಬರ್ರಿ. ಇವು ಹೆಂಗದಾವಣ್ಣ ಬ್ಯಾಗ?
ಇವು ನಾಲ್ಕೈಲಿ ಯಾರ ಇಲ್ಲ ಅವ್ರಿ.
ಒಂದು ನಾಲ್ಕಲ್ಲಿ ಒಂದು ಆರಲ್ಲಿ ರೀ.
ಹಾಂ.
ಯಾವ್ದು ನಾಲ್ಕಲ್ಲಿ ರೀ ಇದ್ರೊಳಗೆ?
ಇದ ನಾಲ್ಕಲ್ಲಿ ಐತ್ರಿ. ಎಲ್ಲಿ ಐತ್ಲೆ ರೀ.
ಈಚೆ ಆ ಸೈಡ್ ನಾಲ್ಕಲ್ನೇನು ರೀ? ಐತೆ ರೀ, ಐತಿ.
ಹಾಂ.
ಇವು ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಇವಾಗ 92 ರೀ.
92 ರೀ. ಎಷ್ಟು ಬಂದ್ರೆ ಕೊಡೋರಣ್ಣ?
85 ಬಂದ್ರೆ ಕೊಡೋದ್ರಿ.
85 ರೀ. ಹಾಂ ಹಾಂ, ಎರಡು ಜೋಡು ಅಷ್ಟ ತಂದ್ರಿ?
ಹಾಂ, ಎರಡು ಜೋಡಿ.
ಮತ್ತೆ ಯಾವ್ದವ್ರು?
ಮತ್ತೆ ಯಾವಲ್ಲ ರೀ.
ವ್ಯಾಪಾರಸ್ಥರ ಅಣ್ಣ ನೀವು?
ಹಾಂ ರೀ.
ಹಾಂ, ನಿಮ್ಮ ಎಲ್ಲಿದಾವಣ್ಣ ಎತ್ಕೊಳ್ರಿ? ಕರ್ಗೊಳ್ರಿ. ಇವು ಯಾರವ್ರಿ? ನಿಮ್ದು ಯಾವ್ರಣ್ಣ?
ಸಿಗೋಳಿರನ್.
ಸಿಗಿಹೊಳಿ ರೀ. ಇವು ಬ್ಯಾಗ್ ಹೆಂಗದವ್ರಣ್ಣ?
ನಾಲ್ಕಲ್ಲಾರನ್.
ನಾಲ್ಕಲ್ ರೀ.
ಹಾಂ ರೀ.
ಎರಡೂ ರೀ?
ಎರಡು ನಾಲ್ಕಲ್ಲಾರ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಣ್ಣ?
ಹೋಗಿ 1.20 ಹೇಳ್ತಾನೆ.
1.20 ರೀ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡೋರಣ್ಣ?
1.5 ಅಣ್ಣ.
1,05,000 ರೀ.
ಹಾಂ ರೀ.
ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳಣ್ಣ.
76 176 40 54 19.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ, thanks sir.
ಯಾವ್ರಣ್ಣ?
ಬನ್ನಿ ವೀರ.
ಬನ್ನಿ ಬಾಗಿರಿ.
ಹಾಂ ರೀ.
ಎಷ್ಟು ಜೋಡ್ ತಂದ್ರಿ?
ಒಂದು ಎರಡು ಮೂರು ನಾಲ್ಕು ಜೋಡ್ದಾರ.
4 ಜೋಡ್ರಿ.
ಹಾಂ.
ಇವೆಲ್ಲ ನಿಮ್ಮವನ್ನ ರೀ?
ಇವು ನಮ್ಮೂರು, ಅವು ನಮ್ಮ, ಅವು ನಮ್ಮೂರು.
ಇವು 3 ಜೋಡ್ರಿ.
ಹಾಂ, ಮೂರು ಜೋಡಿ.
ಇನ್ನೊಂದು ಜೋಡ್ರಿ?
ಹಾಂ ರೀ, ಅಲ್ಲಿ ಐತೆ ನೋಡ್ರಿ, ಅಲ್ಲಿ ನಿಂತಾರ.
ಇನ್ನೊಂದು ಇಲ್ಲಿ ಹುಡುಗ ನಿಂತಾನ್ರಿ.
ಹಾಂ, ಅಲ್ಲೊಂದು ಜೋಡಿ ನಿಂತಾರ ನೋಡ್ರಿ.
ಇದೊಂದು ಜೋಡೇನ್ರಿ?
ಹಾಂ, ಇದೊಂದು ಜೋಡ್ರಿ.
ಹಾಂ ಹಾಂ. ವ್ಯಾಪಾರಸ್ಥರಣ್ಣ?
ಹಾಂ ರೀ.
ತಮ್ಮ ಹೆಸ್ರು ರೀ?
ಸಂತೋಷ್ ರಾಜಂಗಳು.
ಹೌದ್ರಿ. ಇವು ಹೆಂಗದವ್ರಿ ಬ್ಯಾಗ?
ಇದು ಎರಡೇಲಿ ಎರಡು ಇಲ್ದಾರ.
ಎರಡಲ್ಲಿ ಎರಡಲ್ಲಿ ರೀ.
ಹಾಂ ರೀ.
ಎತ್ತರ ಆಗ್ತಾವಣ್ಣ ಇವ?
ಇವು ಒಂದು ನಲ್ವತ್ತಕ್ಕೆ ಹೋಗೋ ನೋಡೋಣ.
ಅಲ್ರಿ ಅಣ್ಣ, ಇನ್ನೂ ಎತ್ತರ ಆಗ್ತಾವ ಇವ?
ಇನ್ನೂ ಎತ್ತರ ಆಗ್ತಾರೆ, ಇನ್ನೂ ಎತ್ತರ ಆಗ್ತಾರೆ.
ಆಗ್ತಾವ್ರಿ. ಹಾಂ. ಕಿಮ್ಮತ್ತು ಎಷ್ಟು?
ಈಗ ಎರಡೇಲಿ ಇದಾವ್ರಿ, ಇನ್ನು ಎತ್ತರ ಆಗೋ ನೋಡ್ರಿ.
ಓ ರೀ.
ಇನ್ನೂ ಹೇಳ್ತಾರೆ ಹೋರಿ.
ಇನ್ನೊಂದು ಎರಡಿಗೇನು ರೀ?
ಹಾಂ, ಇನ್ನೂ ಒಂದು ಎರಡು ಮೂರು ಬಟ್ಟೆ ಹೇಳ್ತಾರೆ.
2-3 ಬಟ್ಟೆ.
ಹಾಂ.
ಈಗ ಎಷ್ಟು ಗೇನ್ ಅದಾವ್ರಿ?
ಈಗ ರೀ ಎಷ್ಟು ಒಂದು ಎರಡು ಇರ್ಬೇಕಾ?
ಆರ್ಗೆ ಒಂದು 5 5.5 ಏನು ಇರ್ಬೋದು.
ಆರು ಏಳು ಜನ ಇದ್ರು. ಹಾಂ ರೀ.
ಹ್ಞೂ ಹ್ಞೂ.
ಹಾಂ
ಆರ್ಗೇನು ಮ್ಯಾಲೆ ಅದಾವೇನು ರೀ?
ಹಾಂ.
ಕಿಮ್ಮತ್ತು ಏನು ಹೇಳಿರ ಅವಕ್ಕೆ?
ಈಗ ಒಂದು ನಲ್ವತ್ತು ರೀ.
ಎಷ್ಟು ಬಂದ್ರೆ ಕೊಡೋರಣ್ಣ?
1.20 ಬಂದ್ರೆ ಕೊಡೋದು.
1.20.
ಹಾಂ ಹಾಂ ರೀ.
ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟು ಹೇಳಣ್ಣ.
7026160936.
ಸಾವಕಾಶ ಹೇಳಣ್ಣ ಇನ್ನೊಮ್ಮೆ. ಹಾಂ ರೀ. ಹಾಂ ಹಾಂ ಹಾಂ.
7026160936.
ಅಲ್ಲಿ ಎಷ್ಟು ನಡ್ರಲ್ಲ. ಈಗ ಯಾರು ದೊಡ್ಡವ್ರು ನಿಮ್ಮ ಜೊತೆ ಅದಾರೋ ನೀವೇ ವ್ಯಾಪಾರ ಮಾಡ್ಕೋತೀರಣ್ಣ?
ಏ ನಾವೇ ರೀ.
ನೀವ ಬಾರಿನ ಸಣ್ಣ ವಯಸ್ಸೊಳಗೆ ದೊಡ್ಡ ವ್ಯಾಪಾರ ಮಾಡತ್ತೀರ.
ಹಾಂ.
ಮತ್ತೆ ವಾರ ಎಷ್ಟು ಜೋಡಿ ಇರ್ತಾವ?
ವಾರ ಮೂರ ನಾಲ್ಕು ಜೋಡ್ರಿ.
ಹೌದು, ಡಿಗ್ರಿ ಮುಗ್ಸ್ಯಾರಿ.
ಹಾಂ ಹಾಂ.
ಹಾಂ ಹಾಂ. ಇವು ಹೆಂಗದಾವ ಬ್ಯಾಗ?
ಸೆಕೆಂಡ್ ಇವರೇ ಇವನ್ನ ಹಾಲಿಚ್ಚಲ್ರಿ ಇನ್ನ.
ಹಲ್ಲಚ್ಚಿಲ್ಲ. ಎಷ್ಟು ಒಂದು 2 ವರ್ಷದ ಕರ?
ಹಾಂ, 2 ವರ್ಷ ಅದಾರ.
2 ವರ್ಷ ಇರ್ಬೋದಲ್ಲ.
ಹಾಂ.
ಕಿಮ್ಮತ್ತು ಏನು ಹೇಳಿರಿ?
ಇವಾಗ 85 ರೀ.
85.
ಹಾಂ ರೀ.
ಹಾಂ ಹಾಂ. ಎಷ್ಟು ಬಂದ್ರೆ ಕೊಡೋರಣ್ಣ?
ಇವನು 75 ಬಂದ್ರೆ ಕೊಡಿದ್ರಿ.
75. ಹಾಂ. ಇವು ಹೆಂಗದವ್ರಣ್ಣ ಬ್ಯಾಗ್?
ಇವು ಇನ್ನೂ ಹಾಲಿಚ್ಚಲ್ರಿ ಇವು.
ಇವು ಎಷ್ಟು ವರ್ಷದ್ದು ಅದಾವ್ರಿ?
ಇವ ಇದೊಂದು 2 ವರ್ಷದಿಂದ ಐತ್ರಿ, ಇದು 1 ವರ್ಷದಿಂದ ಐತ್ರಿ.
ಹಾಂ ಹಾಂ. ಮತ್ತು ಈಗ ನಿಮ್ಮ ಜೊತೆ ಯಾರು ಬಂದಾರಪ್ಪ?
ಅಪ್ಪ ಬಂದಾರ.
ಅದಾರು.
ಹಾಂ.
ಹಾಂ ಹಾಂ. ಇವು ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೆರೆ 78 ರೀ.
78.
ಹಾಂ.
ಎಷ್ಟು ಬಂದ್ರೆ ಕೊಡೋರು?
ಇವು 72 ಬಂದ್ರೆ ಕೊಡಿದ್ರು.
ಹ್ಞೂ ಹ್ಞೂ. ನೀವು ಯಾವ ಸಂತ್ಯಾಗ ತೊಗೋತೀರಿ ಇವನು?
ಈ ಸಂಕೇಶ್ವರ yaragatti ಇದೆ.
ಹಾಂ, ಸಂಕೇಶ್ವರ ಮತ್ತು yaragatti ತೊಗೋತೀರಿ, ಇಲ್ಲಿ ಬಂದು ಮಾರ್ತೀರಿ.
ಹಾಂ ಹಾಂ
ಇಲ್ಲಿ ಎಷ್ಟು ಬಲ್ಲಣ್ಣ ಇವು ನಿಮ್ಮನ?
ಹಾಂ. ಇವು ನಮ್ಮ ನೋಡ್ರಿ.
ಕಾಕ ಇವ್ರೆ ಏನು ನಿಮ್ಮವ್ರು?
ಹಾಂ, ಅವ್ರ ನೋಡ್ರಿ, ಅಜ್ಜ ನಮ್ಮ ನೋಡ್ರಿ.
ಅಜ್ಜ?
ಹಾಂ, ಅಜ್ಜ ನಮ್ಮ ನೋಡ್ರಿ.
ಹಾಂ ಹಾಂ. ಇವು ಗುಡ್ಡದ ಅರಿವೇನವ?
ಹಾಂ, ಗುಡ್ಡ ವಾರಿ ನೋಡ್ರಿ, ಬರೀ ಗುಡ್ಡ ನೈಟ್ ಆಡ್ತಾವ ನೋಡ್ರಿ.
ಹೌದು, ಭಾಳ ಬಿರ್ಸಲ್ಲ ಇವ?
ಹಾಂ ರೀ. ಬಿರ್ಸ್ಬಾಡ್ರಿ.
ಹಾಂ ಹಾಂ. ಮೊಟ್ಟೆ ಕೆಲಸ ಎಲ್ಲ ಮಾಡ್ತಾವ?
ಹಾಂ, ಇವ ನೋಡ್ರಿ, ಗುಡ್ದಾಗ ಇವ ನೋಡ್ರಿ. ಹಾಂ, ಮಟ್ಟೆ ಕೆಲಸ ರೀ ಇವೆಲ್ಲ.
ರೆಂಟಿ ಕುಂಟಿ ಎಲ್ಲ?
ಹಾಂ, ಎಲ್ಲ ಎಲ್ಲ ರೀ.
ಹಾಂ ಹಾಂ. ಇವು ಹಲ್ಲ ಚೋಪ?
ಇನ್ನೂ ಅಲ್ರಿ ಇವು.
ಇಲ್ಲ.
ಹಾಂ.
ಎಷ್ಟು ವರ್ಷದ್ದು ಅದಾವು?
ಇವು ಒಂದು 2 ವರ್ಷ ನಿಂತಿರ್ಬೇಕಲ್ಲ.
2 ವರ್ಷ. ಕಿಮ್ಮತ್ತು ಏನು ಹೇಳಿರಿ?
ಇವಾಗ 90 ರೀ.
90,000. ಎಷ್ಟು ಬಂದ್ರೆ ಕೊಡೋರಣ್ಣ?
ಇವು ಒಂದು 85 ಬಂದ್ರೆ ಆಗೋದ್ರ ಅಟ್ಟ.
85,000. ಇವು ನಿಮ್ಮನ್ನ?
ಅವು ನಮ್ಮ ನೋಡ್ರಿ.
ಬರಲ್ಲ.
ಇವು ಕೇಳ್ರಿ.
ಇವು ಬನ್ನಿ ಬಾಗಿವನ?
ಹಾಂ, ಬನ್ನಿ ಬಿಗಿ ನೋಡಿ ಸಾಕಾರ ಇವು.
ಹಾಂ, ಹಲ್ಲ ಹಚ್ಚಾವ?
ಇನ್ನೂ ಅಲ್ರ.
ಇವು ಗುಡ್ಡದ ರೀ?
ಹಾಂ, ಇವು ಗುಡ್ಡು ವಾರಿ ನೋಡ್ರಿ.
ಹಾಂ ಹಾಂ, ಇಲ್ಲಿ ಜಾಸ್ತಿ ಗುಡ್ಡದ ವಾರಿ ಅಣ್ಣ ಯಾಮಲ್ಪನ?
ಹಾಂ, ಗುಡ್ಡ ವಾರಿ ನಮ್ಮ ಊರಾಗ ಗುಡ್ಡ ರೀ ಎಲ್ಲ.
ಹಾಂ, ಇವು ಕಿಮ್ಮತ್ತು ಏನು ಹೇಳಿರಿ?
ಈಗ 75 ರೀ.
75.
ಹಾಂ, ಇವು 65 ಬಂದ್ರೆ ಆಗೋದು ನೋಡ್ರಿ.
ಎಷ್ಟು ಬಂದ್ರೆ ಕೊಡೋರು? 65 ಹತ್ತು ಬಂದ್ರೆ ಕೊಡ್ತೀರಿ. ತಮ್ಮ ಹೆಸರು ಏನಂದ್ರಿ?
ಸಂತೋಷ್ ರಾಜನ್ಗಳು.
ಸಂತೋಷ್.
ರಾಜನ್ಗಳು.
ಇನ್ನೊಮ್ಮೆ ನಂಬರ್ ಹೇಳ್ರಿ ನಿಮ್ಮದು. ಹಾಂ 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 ಹಾಂ, thanks ಅಣ್ಣ.
7026160936. ಹಾಂ.
ಬಿಡ್ರಿ ಅಣ್ಣ, ಹಿಡಿಬೇಡ್ರಿ ಮೇವತ್ತೇನು. ಯಾವ್ರಣ್ಣ?
ಗೊಡ್ಚಿ ಮಿಲ್ಕಿರಿ.
ಗೊಡ್ಚನ್ ಮಲ್ಕಿರಿ. ಹಾಂ ಹಾಂ, ಹಲ್ಲ ಹಚ್ಚವ್ರಣ್ಣ?
ಹಾಂ, ಹಚ್ಚಾರ.
ಎಷ್ಟಲ್ಲಿ ಅದಾವ್ರಿ?
ಎರಡಲ್ಲಿದಾರ.
ಎರಡಿಲ್ಲ ರೀ.
ಹಾಂ,
ಕಿಮ್ಮತ್ತು ಏನು ಹೇಳಿರಣ್ಣ?
ಒಂದು ರೀ, ಒಂದು ಹತ್ತು ರೀ. 10,000.
1,10,000 ರೀ.
ಹಾಂ,
ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ?
90 ಬಂದ್ರೆ ಕೊಡೋದ್ರಲ್ಲ.
90 ರೀ. ವ್ಯಾಪಾರ ನಡ್ದೈತೆ ಅವಲ್ಲ ರೀ?
ಹಾಂ, ನಡ್ದೈತೆ.
ಹಾಂ ಹಾಂ, ತಮ್ಮ ಮೊಬೈಲ್ ನಂಬರ್ ಅಷ್ಟು ಹೇಳಣ್ಣ. ಹಾಂ ರೀ ಹಾಂ ರೀ ಹಾಂ ರೀ
8317460075.
ಹಾಂ ರೀ ಹಾಂ ಹಾಂ, ಗೊಡ್ಚನ್ ಮಲ್ಕ ಅಂದಿರಲ್ಲ ಅಣ್ಣ?
ಹ್ಞೂ ರೀ.
ಹಾಂ
How how
ನಾವು ಕೊಡೋಣ, ಕೊಡ್ಸಿ ಕೊಡ್ಸಿ, ನಾವು ಕೊಡೋಣ.
ಗಾಡಿ ತೆಗೆದ ಬಿಡ್ರಿ, ಅವೇನು ಗಾಡಿ ಅದಕ್ಕೇನ ನಾವೆಲ್ಲ ದಗದಾಗ ಮಾಡ ಹೋತು ನೋಡೋದಿಲ್ಲ ಲಗೋಟ ಬಂದ. ಏಯ್ ಅರೆ
ಹಾಂ ರೀ. ಹಾಂ, ನಂದು ಗೋಕಾಕ್ ರೀ. ಅಲ್ಲಿ ಅವ್ರ ಬಾಜು ಹೋಗ್ಬೇಕು. ಹಾಂ, ಆ ಕಡೆ ಅವ್ರು ಅವ್ರ.
ಕೊಡೋಗ್ರಿ, ಕೊಟ್ಟು ಬಿಡೋಗನ ಹೋಗಿ.
ಒಟ್ಟ ಕೊಡಬೇಕಾ ನನಗೆ?
ಬಾರ ರಾಜನ ಏನಪ್ಪ ನೀ ಕೋ ನೋಡಿ, ನೀ ಇದನ್ನ ಮಾಡ್ಬೇಕು, ಅದೇನು ಕೇಳಾಕೇನು. ಎಷ್ಟು ಅನ್ನತ್ತಾರ? ಹಾಂ, 80 ಅನ್ನತ್ತಾರ ನೋಡಿತ್ರಲ್ಲ, ನೋಡ್ಲ ಒಂದು ನೀನು.
ಬಿದ್ದಾಡಕ್ಕೆ.
ಹ್ಞೂ, ಅಟ್ಟ ಮಾಡಿ ಒಂದೇಳ ಮಾಡಿ ನೋಡಿ, ಎಷ್ಟು ಮಾಡತ್ತೆ ಆಗ್ತೈತೆ. 80ರ ಅಂದಾರ ಅವ್ರಿಗೆ, ಮ್ಯಾಗ ಅಂದ್ರೆ ಜಾಸ್ತಿ ಬಿಡಲ್ಲ. ಹ್ಞೂ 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 80 ಕೊಡೋಣ, 80 ಕೊಡೋಣ, ನೋಡೋಣ. ಹ್ಞೂ ಹ್ಞೂ ನೋಡೋಣ ತಗೋ ಇನ್ನ. ಹ್ಞೂ, ನೀ ಹೇಳ್ದಂಗೆ.
ಮಂಡ್ಯಾಗ ಬ್ಯಾಡ ಹೋಗು ಮರ್ರೆ, ನೀ ಕೊಟ್ಟು ಬಿಡು ಹೋಗಿ.
ಏಯ್.